ಹೊಸಬಾಳು ಪದ್ಯ 13. BS Karkula. ಪ್ರವೇಶ. ಇಂದಿನ ಯಂತ್ರಯುಗದ ದಿನಗಳಲ್ಲಿ ಪಕ್ಷಿ ಸಂಕುಲ ವಿನಾಶದತ್ತ ಸರಿಯುತ್ತಿದೆ. ಅದರಲ್ಲೂ ನಿರುಪದ್ರವಿ, ನಿರುಪದ್ರವಿ ಅಂದ್ರೆ ಯಾರಿಗೂ ತೊಂದರೆ ಕೊಡದೇ ಇರುವಂತ ಜೀವಿ, ನಿರುಪದ್ರವಿ ಜೀವಿ ಗುಬ್ಬಚ್ಚಿಗಳು ನಗರ ಸಂಸ್ಕೃತಿಯ ಅಬ್ಬರದಲ್ಲಿ ಕೊಚ್ಚಿ ಹೋಗುತ್ತಿವೆ. ಪಕ್ಷಿಗಳು ನಮಗೆ ಕಾಣಿಸಂಗೇ ಇಲ್ಲ ಇಂಥ ಗುಬ್ಬಿಗಳು. ಪಕ್ಷಿಗಳು ದುರಂತದೆಡೆಗೆ ಸಾಗುವುದು ನಿಜಕ್ಕೂ ನೋವುಂಟು ಮಾಡುವ ಸಂಗತಿ. ಎಲ್ಲೋ ಮರೆಯಾದ ಗುಬ್ಬಚ್ಚಿಗಳನ್ನು ನಮ್ಮ ಮನೆಗಳಿಗೆ ಮರಳಿ ಕರೆತರೋಣ. ನಿಸರ್ಗದ ಮುಗ್ಧ ಜೀವಿ ಪಕ್ಷಿಗಳನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸುವುದು ಅವಶ್ಯಕವಾಗಿದೆ. ಯಾಕೆ ಮರೆಯಾಗ್ಲಿಕತ್ತಾವ ನೋಡು ನೀ ಪದ್ಯದೊಳಗೇನದ. ಮನೆಯಂಗಳದಲ್ಲಿ ಗುಬ್ಬಿ ದೇವರ ಹಕ್ಕಿ ಚಿಂವ್ ಚಿಂವ್ ಎನ್ನುತ್ತಾ ಹಾಡುತ್ತಿತ್ತು. ಚಾವಡಿಯ ಗೋಡೆಯಲ್ಲಿ ಗಾಂಧಿ ತಾತನ ಚಿತ್ರ ಗುಬ್ಬಚ್ಚಿಯನ್ನು ನಗುತ್ತ ನೋಡುತ್ತಿತ್ತು. ಇಲ್ಲ, ಗಾಂಧಿ ತಾತ ನಗುತ್ತ ಗುಬ್ಬಚ್ಚಿಗೆ ನೋಡ್ಲಿಕತ್ತಿತ್ತು. ಪುಟ್ಟ ಹಕ್ಕಿಯು ತನ್ನ ಕಾದಲನ ಕರೆಯುತ್ತಾ ಬಿದ್ದಿರುವ ಕಾಳುಗಳ ಹುಡುಕುತ್ತಿತ್ತು. ತನ್ನ ಫ್ರೆಂಡ್, ತನ್ನ ಇನಿಯ ಜೋಡಿಗೆ, ಸ್ಪೌಸ್ಗೆ ಕರೆಯುತ್ತದೇನು ಹೇಳ್ತಿತ್ತು, ಬಿದ್ದಿರುವ ಕಾಳುಗಳು ಹುಡುಕ್ಲಿಕತ್ತಿತ್ತು. ಕಳ್ಳ ಹೆಜ್ಜೆಯ ಬೆಕ್ಕು ಹೊಂಚು ಹಾಕುತ್ತ ಬರಲು ಭರ್ರನೆ ಹಾರಿತಾ ಪಾರಾಗುತ್ತಿತ್ತು. ಕಳ್ಳ ಬೆಕ್ಕು ಗುಬ್ಬಿ ಹಿಡ್ದು ತಿನ್ಬೇಕಂತಿರ್ತದೆ, ಅಷ್ಟೊತ್ತಿಗೆ ಹಾರಿ ಹೋಗ್ಬಿಡ್ತಿರ್ತದೆ. ಹಾರ್ಲಿಕ್ಕೆ ಅದಕ್ಕೆ ಗುಬ್ಬಿಗೆ ಅದಕ್ಕೆ ಬೆಕ್ಕಿಗೆ ಹಾರ್ಲಿಕ್ಕೆ ಬರಂಗಿಲ್ಲ. ಕರುಣೆ ತುಂಬಿದ ಕಣ್ಣು, ನವಿರಾದ ಹೂನಗೆಯು, ಮನೆ ಮಂದಿಗಳನ್ನೆಲ್ಲ ಸೆಳೆವ ನೋಟ. ಅದ್ರ ನೋಟ ಹೆಂಗದ, ಮನೆ ಮಂದಿ ಸೆಳೆಯುವಂಗದ. ಸರ್ವರೊಳು ಸವಿ ನುಡಿಯ ಸಲ್ಲಾಪವಾಡುತಿಹ ಹಕ್ಕಿ ಜೋಡಿಯು ಮನಕೆ ಮೋಜಿನಾಟ. ಜೋಡಿ ಹಕ್ಕಿಗಳು ಆಟ ಆಡ್ಲಿಕತ್ರ ಮನಸ್ಸಿಗೆ ಮುದ ಕೊಡ್ತದೆ. ಒಂದು ಗುಬ್ಬಿಯಲ್ಲಿ ಹಾರೋಗೋಣ, ಇನ್ನೊಂದು ಅದರಿಂದ ಹಾರೋಗ್ತಿರ್ತದೆ. ಎರಡು ಈಕ್ವಲೇ ಆಕ್ಟಿವ್ ಇರ್ತಾವೆ ಗುಬ್ಬಿಗಳು, ನೋಡ್ಲಿಕ್ಕೆ ಚಂದ ಇರ್ತದೆ. ಒಂದು ಗುಬ್ಬಿ ಹಾರ ಒಂದು ಸ್ವಲ್ಪ ಡಾರ್ಕ್ ಕಲರ್ ಇರ್ತದೆ, ಸ್ವಲ್ಪ ಲೈಟ್ ಕಲರ್ ಇರ್ತದೆ, ಒಂದು ಸ್ವಲ್ಪ ಸಣ್ಣ ಸ್ಲಿಮ್ ಇರ್ತದೆ, ಇನ್ನೊಂದು ಸ್ವಲ್ಪ ದಪ್ಪ ಇರ್ತದೆ ಎರಡು ಗುಬ್ಬಿಗಳು. ಇನ್ನೊಂದು ಒಂದು ಹಾರ ಹಾರ ಕೂಡ ಅದ್ರ ಜೋಡಿನೇ ಅದು ಹಾರ ಹೋಗ್ಬಿಡ್ತದೆ, ಹಿಂಗೆ ಹಿಂಗೆ ಹೊಳ್ತಿರ್ತದೆ ಅದು. ಗುಬ್ಬಚ್ಚಿ ಬಲು ಚುರುಕು, ಭಾಳ ಚುರುಕು ಇರ್ತಾವೆ, ನೋಡ್ಲಿಕ್ಕೆ ಆಕ್ಟಿವ್ ಇರ್ತಾವೆ. ಪಾದರಸದ ಸೆಳಕು, ಪಾದರಸದ ಸೆಳಕು, ಪಾದರಸ ಹೆಂಗಿರ್ತದಲ್ಲ ಅದು ರೂಮ್ ಟೆಂಪ್ರೇಚರ್ನಾಗೆ ಲಿಕ್ವಿಡ್ ಫಾರ್ಮ್ನಾಗಿರುವಂಥ ಮೆಟಲ್ ಇದು ಪಾದರಸ. ಅದು ನಾವು ಹಾಕಿದ್ವಿ ಅಂದ್ರೆ ಡ್ರಾಪ್ ನೀರ್ನಾಗ ಹೋಗಿ ಬತ್ತಂದು ಬೀಳಂಗಿಲ್ಲ, ಅದು ಬಾಲ್ ಗತೆ ಉಳಿಕ್ ಚಾಲು ಮಾಡ್ತದೆ ನೆಲದ ಮೇಲೆ ಹಾಕಿದ್ರೆ. ಯಾಕಂದ್ರೆ ಸರ್ಫೇಸ್ ಟೆನ್ಷನ್ ಹಂಗಿರ್ತದೆ ಪಾದರಸದ, ಅಷ್ಟು ಆಕ್ಟಿವ್ ಇರ್ತದೆ. ನಮ್ಮ ಕೈ ನೆಲದ ಮೇಲೆ ಬಿತ್ತಂದ್ರೆ ಕೈ ಒಳಗೆ ಸಿಗಂಗಿಲ್ಲ. ತನ್ನ ಇನಿಯನ ಕೂಡಿ ಆಡುತ್ತಿತ್ತು. ತನ್ನ ಇನಿಯ ಅಂದ್ರೆ ಫ್ರೆಂಡ್ ಜೊತೆ ಆಡ್ಲಿಕತ್ತಿತ್ತು. ಜೊತೆಯಾಗಿ ಹಾರಾಡಿ ಜೊತೆಯಲ್ಲೇ ವಿಹರಿಸುತ್ತಾ ಅಂಗಳಕ್ಕೆ ಶೋಭೆಯನ್ನು ನೀಡುತ್ತಿತ್ತು. ಅಂಗಳದಾಗ ಚಂದ ಕಾಣಿಸ್ತಿತ್ತು ಗುಬ್ಬಿ ಚುಂ ಚುಂ ಬರೋದ್ರಿಂದ. ಅಚ್ಚುಮೆಚ್ಚಿನ ಜೋಡಿ, ಅನುಕೂಲ ದಾಂಪತ್ಯ. ಅದ್ರ ಜೋಡಿ ಹೆಂಗಿತ್ತು, ಅಚ್ಚುಮೆಚ್ಚಿಂದಿತ್ತು. ಅದ್ರ ದಾಂಪತ್ಯ ಅನುಕೂಲವಾಗಿತ್ತು. ಬೆರಗುಗೊಳಿಸುವ ಪ್ರತಿಭೆ ಗುಬ್ಬಿಗಳಿಗೆ. ಗುಬ್ಬಿಗಳಿಗೆ ಎಂಥ ಪ್ರತಿಭೆ ಇರ್ತದೆ ಅಂದ್ರೆ ನೋಡೋದು ನೋಡ್ಕೋತ ನಿಲ್ಬೇಕು ಅನಿಸ್ತದೆ ಬೆರಗಾಗಿ. ಉಭಯ ಪಕ್ಷಿಗಳಲ್ಲಿ ಮಿಗಿಲು ಯಾವುದು ಎಂದು ಹೇಳಲಾಗದು ಬುದ್ಧಿಜೀವಿಗಳಿಗೆ. ಎರಡು ಪಕ್ಷಿಗಳನ್ನ ನೋಡ್ಬಿಟ್ರೆ ಯಾವ್ದು ಯಾವ್ದಂತೆ ಗೊತ್ತಾರಂಗಿಲ್ಲ, ಎರಡು ಈಕ್ವಲಿ ಆಕ್ಟಿವ್ ಇರ್ತಾವು. ಅರಳೆ ಹುಲ್ಲುಕಡ್ಡಿಗಳ ಹುಡುಕಿ ಸಂಗ್ರಹಿಸುತ್ತಾ ಹಕ್ಕಿಗಳು ಕಟ್ಟಿದವು ಮನೆಯೊಂದನು. ಹಕ್ಕಿಗಳು ಮನೆ ಕಟ್ತಾವ, ಗೂಡು ಕಟ್ತಾವ ಹಿಂಗೆ.
ಹಕ್ಕಿಗಳು ಕಟ್ಟಿದವು ಮನೆಯೊಂದನು. ಗಾಂಧಿ ಚಿತ್ರದ ಹಿಂದೆ ಸಜ್ಜಾದ ಗೂಡಿನಲ್ಲಿ ನೋಡಬೇಕೆಂಬಾಸೆ ಹೊಸಬಾಳನು. ಹಾಗಾಗಿ ಗೂಡು ಕಟ್ಟಿ ಮರಿ ಹಾಕಿರ್ತಾವ, ನೋಡ್ಬೇಕನ್ನಿಸ್ತದೆ. ಗಾಂಧಿ ತಾತನ ಫೋಟೋದ ಹಿಂದೆ ಕಟ್ಟಿಬಿಟ್ಟಿದ್ದು ಏನು ಮನೇನ. ಕ್ಷೇತ್ರ ಬರೆಯುವುದು ಸಾಮರ್ಥ್ಯ. ಪಾಠದಲ್ಲಿ ಬರುವ ವಿಚಾರಗಳನ್ನು ಕತೆ, ಸಂಭಾಷಣೆ, ಸಾರಾಂಶ ರೂಪದಲ್ಲಿ ಬರೆಯುವುದು. ಕವಿ ಕೃತಿ ಪರಿಚಯ. ಇದು ಯಾರು ಬರ್ತಾರ? ಹೊರನಾಡದ ಮುಂಬೈಯಲ್ಲಿ, ಹೊರನಾಡು ಅಂದ್ರೆ ಹೊರಗಿನ ನಾಡು, ನಮ್ಮ ಕರ್ನಾಟಕ ಅಲ್ಲ, ಮುಂಬೈ ಮಹಾರಾಷ್ಟ್ರದಾಗ ಬರ್ತದೆ. ನೆಲೆಗೊಂಡಿರುವ BS ಕುರ್ಕಾಲರ ನಿಜನಾಮಧೇಯ ಭುಜಂಗ್ ಶೆಟ್ಟಿ. ಜನನ 1932 ಜುಲೈ 17. ಇವರ ತಂದೆ ಕಾರ್ಕುಲ ಗಣಪಯ್ಯ ಶೆಟ್ಟಿ, ತಾಯಿ ಲಕ್ಷ್ಮೀ ಶೆಟ್ಟಿ. ಹುಟ್ಟೂರಾದ ಉಡುಪಿಯ ಪಾಜಕದಿಂದ 1966ರಲ್ಲಿ ಮುಂಬೈಗೆ ಹೋದವರು. ಅಲ್ಲಿ ಶಿಕ್ಷಕ ವೃತ್ತಿ ಕೈಗೊಂಡು ಜಾಬ್ ಸಿಕ್ಕದ ಅದಕ್ಕೆ ಹೋಗ್ಯಾರ. ಅಂದ್ರೆ ಕರ್ನಾಟಕದವರೇ ಇದ್ದಾರೆ. ವೃತ್ತಿ ಕೈಗೊಂಡರು. ನಟ, ನಾಟಕಕಾರ, ನಿರ್ದೇಶಕ, ಕವಿ, ಪತ್ರಿಕಾ ಸಂಪಾದಕ, ಅಂಕಣಕಾರ, ಯಕ್ಷಗಾನ ಅರ್ಥಧಾರಿ ಹೀಗೆ ವಿವಿಧ ವಲಯಗಳಲ್ಲಿ ಅವರ ಸೇವೆ ಸಂದಿದೆ. ನನ್ನ ನಿನ್ನ ಅಂತರಂಗ, ಶ್ರಾವಣ ಲಹರಿ, ಬರೆಯುವೆನು ನಿನಗಾಗಿ, ರಾಗ, ರಶ್ಮಿ ಮುಂತಾದ ಕವನ ಸಂಕಲನಗಳು ಸೇರಿದಂತೆ 20ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು, ಮುಂಬೈ ಕರ್ನಾಟಕ ಸಂಘ ಮುಂತಾದ ಅನೇಕ ಸಂಘ ಸಂಸ್ಥೆಗಳು ಇವರಿಗೆ ಪ್ರಶಸ್ತಿಗಳನ್ನಿತ್ತು ಸನ್ಮಾನಿಸಿವೆ. ಪ್ರಸ್ತುತ ಪದ್ಯವನ್ನು ಕುರ್ಕಾಲ ಅವರ ಬರೆಯುವೆನು ನಿನಗಾಗಿ ಕವನ ಸಂಕಲನದಿಂದ ಆರಿಸಲಾಗಿದೆ. ಪದಗಳ ಅರ್ಥ. ಚಾವಡಿ ಅಂದ್ರ ಜಗಲಿ, ಹಳ್ಳಿಯಲ್ಲಿ ಪಂಚಾಯಿತಿ ನಡೆಯುವ ಸ್ಥಳ. ಕಾದಲ ಅಂದ್ರ ಇನಿಯ, ಪ್ರೀತಿಸುವಾತ. ಹೊಂಚು ಅಂದ್ರೆ ಉಪಾಯ ಮಾಡು, ರಹಸ್ಯ ಕಾರ್ಯ ನಡೆಸು. ಸರ್ವರೊಳು ಅಂದ್ರೆ ಎಲ್ಲರೊಳು. ಕರುಣೆ ಅಂದ್ರೆ ಕನಿಕರ, ದಯೆ. ಮೋಜು ಅಂದ್ರೆ ವಿನೋದ, ತಮಾಷೆಯಾಟ. ಸಜ್ಜು ಅಂದ್ರೆ ಸಿದ್ಧತಿ, ತಯಾರಿ. ಸೆಳಕು ಅಂದ್ರೆ ಚುರುಕು, ಚಟುವಟಿಕೆ. ಬೆರಗು ಅಂದ್ರೆ ಆಶ್ಚರ್ಯ, ವಿಸ್ಮಯ. ಸೋಜಿಗ, ಶೋಭೆ, ಸೊಗಸು, ಸೊಬಗು. ಮಿಗಿಲು ಅಂದ್ರೆ ಶ್ರೇಷ್ಠವಾದುದು. ಸಂಗ್ರಹಿಸು, ಒಟ್ಟು ಮಾಡು, ಕೂಡಿಸು. ಉಭಯ ಅಂದ್ರೆ ಎರಡು, ಜೋಡಿ. ಅರಳೆ ಅಂದ್ರೆ ಹತ್ತಿ, ಹುಲ್ಲು. ಹುಲು ಅಂದ್ರೆ ಹುಲ್ಲು, ಲಘುವಾದ, ಅವ್ರಿಗಿರೋದು. ವಿವರ ತಿಳಿಯರಿ. ಸಲ್ಲಾಪವಾಡು ಅಂದ್ರೆ ಹಿತವಾದ ಮಾತುಗಳನ್ನು ವಿನಿಮಯ ಮಾಡಿಕೊಳ್ಳೋದು, ಪ್ರೇಮಿಗಳು ಮಾತಾಡ್ತಿರ್ತಾರಲ್ಲ. ಅನುಕೂಲ ದಾಂಪತ್ಯ, ಗಂಡ ಹೆಂಡತಿಯರು ಪರಸ್ಪರ ಅರಿತುಕೊಂಡು ಬಾಳುವೆ ನಡೆಸುವುದು. ಇದು ಪ್ರಶ್ನೆಯ ಉತ್ತರಗಳನ್ನು ನಾವು ನೆಕ್ಸ್ಟ್ ಕ್ಲಾಸ್ನಾಗ ನೋಡೋಣ. Thank you very much. Please subscribe my channel and hit the bell icon. Thank you very much.